ಯಾರು ಯಾರು? ಕಂದ ದುರ್ಯೋಧನ, ನೀನೆ. ರಾತ್ರಿ ಇಲ್ಲವೂ ನಿದ್ದೆ ಇಲ್ಲದೆ ನಿನ್ನ ಬರುವಿಕೆಗಾಗಿಯೇ ಕಾಯುತ್ತಿದ್ದೆನು. ಹೇ ದಯಾಮಯ, ನನ್ನ ಕಂದನಿಗೆ ಯಾವ ಮಂಗಳವೂ ಬಾರದಂತೆ ಕಾಪಾಡು ಸ್ವಾಮಿ.
ಅಮ್ಮ, ಈ ದಿನ ನಾನು ಯುದ್ಧಕ್ಕೆ ಹೊರಟಿರುವೆನು. ನನಗೆ ಆಶೀರ್ವದಿಸು ಮಾತ.
ಯುದ್ಧ? ಇದೆಂತಹ ಕೆಟ್ಟ ಸುದ್ದಿ ಕುಮಾರ! ನಿನಗೆ ಯುದ್ಧಕ್ಕೋಗಲು ಅನುಜ್ಞೆಯನ್ನು ಕೊಟ್ಟವರಾರು?
ಅಮ್ಮ, ಈ ಬಾಹುಗಳಲ್ಲಿ ಶಕ್ತಿ ಇರುವವರೆಗೂ ಈ ದುರ್ಯೋಧನನು ಯಾರ ಅನುಜ್ಞೆಯನ್ನು ಬೇಡುವುದಿಲ್ಲ. ಈ ಕುರುಕ್ಷೇತ್ರ ಮಹಾಸಂಗ್ರಾಮದಲ್ಲಿ ನಮ್ಮ ಸಮಸ್ತ ಸೈನ್ಯವು ಸಮ್ಮಿಳಿತವಾಗಿರುವ ವಿಷಯ ತಮಗೆ ತಿಳಿಯದೆ ಮಾತಾ?
ತಿಳಿದಿರುವೆನು. ಅದು ನಿನ್ನ ಡಾಂಬಿಕ ಪ್ರದರ್ಶನವೆಂದು ನಾನು ಭಾವಿಸಿದ್ದೆನು. ನಿಜವಾಗಿಯೂ ನೀನು ಯುದ್ಧವನ್ನು ಹೂಡಿರುವೆ ಎಂದು ನಾನು ಖಂಡಿತವಾಗಿಯೂ ಭಾವಿಸಿರಲಿಲ್ಲ.
ಅಮ್ಮ, ಯುದ್ಧವು ಕ್ಷತ್ರಿಯನ ಧರ್ಮ.
ನೀತಿ ಪ್ರಳಯ ಮಹಾವಿಪ್ಲವ. ಜಗತ್ತನ್ನು ನಿರ್ಮಿಸಿದ ವಿಧಾತನು ಯುದ್ಧವನ್ನು ನಿರ್ಮಿಸಲಿಲ್ಲ. ಬೇಡ ಮಗನೇ, ನನ್ನ ಮಾತನ್ನು ಕೇಳು. ಯುದ್ಧದ ಚಿಂತೆಯನ್ನು ಬಿಡು.
ಈ ಅಪೌರುಷವಾದ ವಾಕ್ಯಗಳನ್ನು ಕೇಳಿ ಕೇಳಿ ಬೇಸತ್ತಿರುವೆನು ಮಾತಾ. 100 ಜನ ವೀರಪುತ್ರರನ್ನು ಹಡೆದ ವೀರ ಮಾತೆಯು ಈ ಒಂದಲ್ಪ ಯುದ್ಧಕ್ಕೆ ಇಷ್ಟೊಂದು ಕಾತರಳಾಗುವುದೇ? ಈ ದಿನ ನಾನು ಯುದ್ಧಕ್ಕೆ ಹೊರಟು ದೀಕ್ಷಾಬಂಧನಾಗಿರುವೆನು. ನನಗೆ ಅನುಜ್ಞೆಯನ್ನು ಕೊಡುತ್ತಾಯಿ.
ದುಡುಕಿ ನೀ ಕೆಡಬೇಡ, ಕೆಡುಕನಾಗಿಸಬೇಡ. ದುಡುಕಿ ನೀ ಕೆಡಬೇಡ, ಕೆಡುಕನಾಗಿಸಬೇಡ. ಪಾಂಡವರೊಳು ನೀ ದ್ವೇಷವೆನಿಸಬೇಡ. ಪಾಂಡವರೊಳು ನೀ ದ್ವೇಷವೆನಿಸಬೇಡ. ಕುರು ಪಾಂಡವರ ಸೋದರ ಸಮರ. ಕುರು ಪಾಂಡವರ ಸೋದರ ಸಮರ. ಸಾಹಸದಿಂದಲೇ ಸಾಧಿಸದಿರು ವೀರ, ಸಾಹಸದಿಂದಲೇ ಸಾಧಿಸದಿರು ವೀರ. ಛಲಬೇಕೆ ಕುರುನಂದನ, ನಿನ್ನ ಛಲಧಾವಿರೇವ ಧೀಮಂತ ವದನ. ಛಲಬೇಕೆ ಕಂದ, ಛಲಬೇಕೆ ಮಗನೇ, ಛಲಬೇಕೆ ಕುರುನಂದನ.
ಕುರುನಂದನ.
ಈ ಕಡುನುಡಿಗಳನ್ನೇ ನುಡಿಯದಿರು ನೀ ಮಾತಾ, ಈ ಕಡುನುಡಿಗಳನ್ನೇ ನುಡಿಯದಿರು ನೀ. ಸಾಕು ನಿನ್ನ ನೀತಿ ಬೋಧೆ ಕೇಳೆನು, ಸಾಕು ನಿನ್ನ ನೀತಿ ಬೋಧೆ ಕೇಳೆನು. ಕುರುಪತಿಗೆ ಸಮನಿಹರೆ ಧರೆಯೊಳಗೆ ಭಯವೇಕೆ ಬಿಡು ಮಾತೆಯೇ. ನಿನ್ನ ಭಯದ ತಿರೇಕವ ಧೀಮಂತ ವದನೆ, ಭಯವೇಕೆ ಬಿಡು ಮಾತೆಯೇ. ಅಮ್ಮ.
ಕಂದ ದುರ್ಯೋಧನ, ಬೇಡ ಮಗನೇ, ನನ್ನ ಮಾತನ್ನು ಕೇಳು.
ಪರಗಾಂಧಾರ ವಂಶಜನಂದಿನಿ, ಶತಸುತರ ಪಡೆದ ಮಹಾಜನನಿ ಅಮ್ಮ.
ಕಂದ,
ವರಗಾಂಧಾರ ವಂಶಜನಂದಿನಿ, ಶತಸುತರ ಪಡೆದ ಮಹಾಜನನಿ, ವ್ಯಾಕುಲವೇಕೆ ಪಡೆದಿರು ಚಿಂತೆ ಅಮ್ಮ.
ಕಂದ.
ವ್ಯಾಕುಲವೇಕೆ ಪಡೆದಿರು ಚಿಂತೆ, ಛಲದಂಕ ಮಲ್ಲನ ಛಲವನು ಅರಿತು, ಛಲದಂಕ ಮಲ್ಲನ ಛಲವನು ಅರಿತು, ಭಯವೇಕೆ ಬಿಡು ಮಾತೆಯೇ.